ಕಲ್ಪನೆ, ಇಮ್ಯಾಜಿನೇಷನ್ ನಾಲೆಡ್ಜ್ಗಿಂತ ತುಂಬ ಇಂಪಾರ್ಟೆಂಟು. ನಾಲೆಡ್ಜ್ ಕೇವಲ ಏನನ್ನು ತಿಳ್ಕೊಂಡಿದ್ದೀವೋ, ಏನನ್ನು ಅರ್ಥ ಮಾಡ್ಕೊಂಡಿದ್ದೀವೋ ಅದ್ರ ಬಗ್ಗೆ ಮಾತ್ರ ಆಗಿರುತ್ತೆ. ಆದರೆ ಇಮ್ಯಾಜಿನೇಷನ್ ಪಾಸಿಬಿಲಿಟಿ ಬಗ್ಗೆ ಆಗಿರುತ್ತೆ. ಇಮ್ಯಾಜಿನೇಷನ್ ಜೊತೆ ನಾವು ಏನನ್ನು ನೋಡ್ಬೋದು ಅಂದರೆ ಈಗ ಇಲ್ಲದಲೇ ಇರೋವಂಥದ್ದನ್ನು ನೋಡ್ಬೋದು. ಏನನ್ನು ಕ್ರಿಯೇಟ್ ಮಾಡ್ಕೋಬೋದು ಅಂದರೆ ಅದು ಕೂಡ ಯಾವಾಗಲೂ ಇಲ್ಲದಲೇ ಇರೋವಂಥದ್ದನ್ನು ಕ್ರಿಯೇಟ್ ಮಾಡ್ಕೋಬೋದು. ಎಲನ್ ಡಿ ಜನರ್ಸ್ ಒಬ್ಬ American comedian, actor, TV host ಮತ್ತು ಪ್ರೊಡ್ಯೂಸರ್ ಕೂಡ. ಅವರು talk show Ellen DeGeneres show ಎಲ್ಲದಕ್ಕಿಂತ ಫೇಮಸ್ ಆಗಿದೆ. ಅದಕ್ಕೆ 61 ಎಮ್ಮಿ ಅವಾರ್ಡ್ ಕೂಡ ಸಿಕ್ಕಿದೆ. ಅದು 20 ವರ್ಷದಕ್ಕಿಂತ ಹೆಚ್ಚಿಗೆ ಕಾಲ ಪ್ರಸಾರವಾಗ್ತಿದೆ. ಓಪ್ರಾ ವಿನ್ಫ್ರೆ ಅವರೊಂದಿಗೆ ಸಂದರ್ಶನದಲ್ಲಿ ಎಲನ್ ಅವರು ತನ್ನ ಕನಸಿನ ಕೆಲಸವನ್ನು ಹೇಗೆ ಮ್ಯಾನಿಫೆಸ್ಟ್ ಮಾಡ್ಕೊಂಡ್ರು ಅನ್ನೋ ಬಗ್ಗೆ ಒಂದು ಸ್ಟೋರಿನ ಹೇಳ್ತಾರೆ. ಎಲನ್ ಚಿಕ್ಕವರಿದ್ದಾಗಲೇ ಟಾಕ್ ಶೋ ಹೋಸ್ಟ್ ಆಗಬೇಕಂತ ಇದ್ದರು. ಅವ್ರು ಹಾಗೇನೆ ಮಿರರ್ನ ಮುಂದೆ ಕೂತ್ಕೊಂಡು ತನ್ನ ಫೇವ್ರೆಟ್ ಸೆಲೆಬ್ರಿಟಿಗಳನ್ನ ಇಂಟರ್ವ್ಯೂ ಮಾಡ್ತಿರೋ ಹಾಗೆ ಆ್ಯಕ್ಟ್ ಮಾಡ್ತಾಯಿದ್ರು, ಇಮ್ಯಾಜಿನ್ ಮಾಡ್ತಾಯಿದ್ರು. ಒಂದಿನ ಎಲನ್ ಅವರು ತನ್ನ ಕನಸಿನ ಜಾಬನ್ನು ಕಾಗದದಲ್ಲಿ ಬರೆಯೋ ತೀರ್ಮಾನ ಮಾಡಿದ್ರು. ಅವರು ಬರೆದಿದ್ದೇನೆಂದರೆ, "I want to be talk show host", ನಾನು ಟಾಕ್ ಶೋ ಹೋಸ್ಟ್ ಆಗಬೇಕಂತಿದ್ದೀನಿ ಅಂತ ಬರೆದ್ರು. ತನ್ನ ಮ್ಯಾಟ್ರಸ್ನ ಕೆಳಗೆ ಇಟ್ಬಿಟ್ರು. ಎಲನ್ ಅವರು ತನ್ನ ಕನಸಿನ ಬಗ್ಗೆ ಪೂರ್ತಿ ಧ್ಯಾನ ಕೊಟ್ಟರು. ಅವರು ಸ್ಟ್ಯಾಂಡಪ್ ಕಾಮಿಡಿ ಮಾಡೋಕೆ ಶುರು ಮಾಡಿದ್ರು. ಮತ್ತೆ ಅವರು ಸಿಟ್ಕಾಮ್ ರೋಸನ್ ಚಿತ್ರದಲ್ಲಿ ರೋಲ್ ಪಡ್ಕೊಂಡ್ರು. ಈ ರೋಲು, ರೋಸನ್ನ ಯಶಸ್ಸು ಎಲ್ಲನ್ಗೆ ಟಾಕ್ ಶೋನ ನಿರೂಪಕಿ ಆಗೋ ಕನಸನ್ನ ನನ್ಸಾಗೋಕೆ ಸಹಾಯ ಮಾಡ್ತು. 1994ರಲ್ಲಿ ಎಲ್ಲನ್ ಅವರು ಅವರ own talk show the Ellen DeGeneres ಶೋನ launch ಮಾಡಿದ್ರು. ಎಲ್ಲನ್ನ ಈ ಸ್ಟೋರಿ ರಿಮೈಂಡರ್ ಮಾಡುತ್ತೆ, ಮ್ಯಾನಿಫೆಸ್ಟೇಷನ್ is real ಅಂತ. ಯಾವಾಗ ನಮ್ಮ ಥಾಟ್ಸು ಮತ್ತು ಎನರ್ಜಿಯನ್ನು ನಾವು ಏನನ್ನು ಸಾಧಿಸಬೇಕು ಅಂತ ಬಯಸ್ತಾ ಇದೀವೋ ಅದನ್ನು ನಮ್ಮ ಜೀವನದಲ್ಲಿ ತಂದ್ಕೊಳ್ಳೋದಕ್ಕೆ ಉಪಯೋಗಿಸ್ಕೋಬಹುದು. ಇದನ್ನು ಡೀಟೇಲ್ ಆಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ನೆವಿಲ್ಲೆ ಗೊಡ್ಡಾರ್ಡ್ ಅವರು ಬರೆದಿರೋ book "Be What You Wish", ನೀನು ಬಯಸಿದಂತೆ ಆಗು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಆಥರ್ ನೆವಿಲ್ಲೆ ಗೊಡ್ಡಾರ್ಡ್ ಅವ್ರು ಹೇಳ್ತಾರೆ, ನನ್ನ ವಿಶ್ವಾಸ ಏನಂತ ಅಂದರೆ ಎಲ್ಲ ಜನಗಳು ತಮ್ಮ ತಮ್ಮ ಜೀವನದ ದಿಕ್ಕನ್ನು ಬದಲು ಮಾಡ್ಕೋಬಹುದು. ನಮ್ಮ ಇಮ್ಯಾಜಿನೇಷನ್ನ ಜೊತೆ, ನಮ್ಮ ಅಫರ್ಮೇಷನ್ನ ಜೊತೆ ನಮ್ಮ ಜಗತ್ತನ್ನೇ ಬದಲು ಮಾಡ್ಕೋಬಹುದು, ನಮ್ಮ ಫ್ಯೂಚರ್ನ ಬದಲು ಮಾಡ್ಕೋಬಹುದು. ಅವ್ರು ಹೇಳ್ತಾರೆ, ನಮ್ಮ ಎಕ್ಸಲೆನ್ಸ್ಗೆ ಬಯಸಿದ್ರೆ ಅದನ್ನು ಖಂಡಿತ ಪಡ್ಕೋಬಹುದು. ಆದರೆ ತುಂಬ ಜನಗಳು ಈ ಇಮ್ಯಾಜಿನೇಷನ್ನ, ಈ ಕ್ರಿಯೇಟಿವ್ ಪವರ್ನಿಂದ ಗೊತ್ತಿಲ್ಲದಲೇ ಇರ್ತಾರೆ, ಅರಿವಿನಲ್ಲೇ ಇರೋದಿಲ್ಲ ಮತ್ತು ರಿಯಾಲಿಟಿಯ ಫ್ಯಾಕ್ಟ್ಗೆ ಗುಲಾಮರಾಗಿರ್ತಾರೆ. ಅದಕ್ಕೆ ತಕ್ಕಂತೆ ತಮ್ಮ ಜೀವನವನ್ನು ನಡೆಸ್ತಾ ಇರ್ತಾರೆ. ಆದರೆ ನಿಮ್ಮೊಳಗಿರೋ ಸೃಜನಶೀಲ ಶಕ್ತಿಯನ್ನು ನೀವು ಕಂಡುಕೊಂಡಾಗ ನೀವು ಅದಾಗ್ತೀರಾ. ನೀವೇನು ಬಯಸ್ತಾ ಇರ್ತೀರೋ ಅದಾಗ್ತೀರಾ. ನಾವು ಇಮ್ಯಾಜಿನೇಷನ್ನಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋಕೆ ಏನಾದರೂ ಬಯಸಿದ್ರೆ, ನೀವು ಗೋಲ್ನ ಅಚೀವ್ ಮಾಡಿದ್ಮೇಲೆ ಏನನ್ನು ಅನುಭವಿಸ್ತೀರೋ ಅದನ್ನು ಅನುಭವಿಸ್ಬೇಕು. ಯಾಕಂದರೆ ಇದನ್ನು ಮಾಡೋದ್ರಿಂದ ನಮ್ಮ ಸೋಲ್, ಆತ್ಮವು ಅನ್ವೇಷಣೆಯ ಸಂದರ್ಭದಲ್ಲಿ ಕ್ರಿಯೆಗಳನ್ನು ಕಲ್ಪಿಸ್ಕೊಳ್ಳುತ್ತೆ, ಡಿಸೈರಬಲ್ ಸಿಚುವೇಶನ್ನಲ್ಲೇ ಇಟ್ಕೊಳ್ಳುತ್ತೆ. ತನ್ನನ್ನು ತಾನು ಮನಸ್ಸು ಬಯಸೋ ಸಿಚುವೇಶನ್ನಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳಲ್ಲ ಅಂದರೆ ನಿಮ್ಮ ಇಷ್ಟದ ಬಯಕೆಯಿಂದ ದೂರನೇ ಉಳಿತೀರಾ. ಈ ಟೀಚಿಂಗ್ನ ಉದ್ದೇಶ ನಿಮ್ಮ ಕಾನ್ಷಿಯಸ್ಗೆ ಹೈಯರ್ ಸ್ಟೇಟ್ಗೆ ಕರ್ಕೊಂಡು ಹೋಗೋದಾಗಿರುತ್ತೆ. ಇದರಲ್ಲಿ ಬರೋದ್ರಿಂದ ತುಂಬಾ ಸೆಲ್ಫ್ ಕಾನ್ಫಿಡೆನ್ಸ್ ಫಿಲ್ ಆಗುತ್ತೆ. ಇದಕ್ಕಾಗಿ ಆಥರ್ ಹೇಳ್ತಾರೆ, ಗ್ರೋತ್ನ ಹತ್ರ ಮೊದಲನೇ ಶಬ್ದ ರೈಸ್ ಆಗಿರುತ್ತೆ, ಅಂದರೆ ಎದ್ದೇಳೋದು. ಈ ಮಾತನ್ನು ಹೇಗೆ ಅರ್ಥ ಮಾಡ್ಕೋಬೋದು ಅಂದರೆ, ನಮ್ಮ ಒಳಗಿನ ಪ್ರಪಂಚ ಇಲ್ಲ ಮನಸ್ಸು ಯೂನಿವರ್ಸ್ನ ಇಂಪಾರ್ಟೆಂಟ್ ಭಾಗವಾಗಿರುತ್ತೆ ಮತ್ತು ಇದೇ ಥರ ಮನುಷ್ಯ ಯೂನಿವರ್ಸ್ನ ಪಾರ್ಟ್ ಆಗಿರುತ್ತೆ.
ಮನುಷ್ಯನ ಒಂದು ಭಾಗ ಬ್ರಹ್ಮಾಂಡದ ಸರಪಳಿಯ ಕೊಂಡಿಯಂತೆ. ನಾವು ನಮ್ಮ ಬಗ್ಗೆ ಇನ್ನಷ್ಟು ತಿಳ್ಕೊಳ್ತಿದ್ದಂತೆ ಹೇಗೆ ನಾವು ನಮ್ಮ ಬಗ್ಗೆ ಹೆಚ್ಚಿಗೆ ಅವೇರ್ ಆಗೋಕೆ ಶುರು ಮಾಡ್ತೀವೋ ಹಾಗೇನೆ ನಮ್ಮ ಹೊರಗಿನ ಪ್ರಪಂಚನೂ ಗ್ರೋ ಆಗೋಕೆ ಶುರುವಾಗುತ್ತೆ. ಇದೇ ಥರ ನಿಮ್ಮ ಥಾಟ್ಸು, ಫೀಲಿಂಗ್ಸು, ಗೋಲ್ಸ್ನ ಬಗ್ಗೆ ಕ್ಲಿಯರ್ ಆಗಿರೋರ ಪ್ರಾರ್ಥನೆ ಆಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ ಯೂನಿವರ್ಸು. ನಿಮ್ಮ ಈಗಿನ ಕಂಡೀಷನ್ ಬದಲಾಗೋಕ್ಕೋಸ್ಕರನೇ ಕಾನ್ಷಿಯಸ್ ಲೆವೆಲ್ನ ಎತ್ತರದಿಂದ ಎತ್ತರಕ್ಕೆ ತಗೊಂಡೋಗ್ಬೇಕಾಗುತ್ತೆ. ಮತ್ತು ಇಲ್ಲಿ ಗ್ರೋತ್ನ ಇದೇ ಥರ ಅನುಭವಿಸಿದ್ರೆ ನನ್ನ ಹತ್ರ ಅದೆಲ್ಲ ಎಲ್ಲನೂ ಇದೆ, ಮೊದಲಿಂದಾನೇ ವಾಸ್ತವದಲ್ಲಿದೆ. ಏನು ನೀವು ಬಯಸ್ತಾ ಇದ್ದೀರಾ ಆ ಫೀಲಿಂಗು ಅದು ಫುಲ್ಫಿಲ್ ಆದಮೇಲೆ ಆಗೋ ಫೀಲಿಂಗನ್ನು ಕಾನ್ಷಿಯಸ್ ಲೆವೆಲ್ನಲ್ಲಿ ಅನುಭವಿಸ್ಬೇಕು. ಇವತ್ತಿನ ಕಂಡೀಷನ್ನು ಬದಲು ಮಾಡ್ಕೊಳ್ಳೋದಕ್ಕೆ ನೀವು ಕಾನ್ಷಿಯಸ್ನ ಹೈಯೆಸ್ಟ್ ಲೆವೆಲ್ನವರೆಗೂ ಮೇಲೋಗ್ಬೇಕಾಗುತ್ತೆ. ಯಾಕಂದರೆ ಎಲ್ಲನೂ ನಮ್ಮದು ನಮಗಾಗಿನೇ ಬಿಹೇವಿಯರ್ನ ಮೇಲೆ ಡಿಪೆಂಡ್ ಮಾಡುತ್ತೆ. ಇದಕ್ಕಾಗಿಯೇ ನಿಮ್ಮ ಲೈಫ್ನಲ್ಲಿ ಏನು ನಿಜ ಆಗೋದ್ರಲ್ಲಿ ವಿಶ್ವಾಸ ಮಾಡ್ತೀರೋ ಅದೇ ರಿಯಲ್ ಲೈಫ್ನಲ್ಲೂ ಆಗುತ್ತೆ. ಕಾನ್ಷಿಯಸ್ನ ಹೈಯರ್ ಲೆವೆಲ್ ತನಕ ಮೇಲೆ ಎದ್ದೊಳೋದಕ್ಕಾಗಿಯೇ ನಮಗೆ ನಮ್ಮ ಪ್ಯಾಷನ್ ಡೆವಲಪ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಆಗಿರುತ್ತೆ. ರಿಯಾಲಿಟಿಯಲ್ಲಿ ಒಂದು ಶಾಂತವಾಗಿರೋ ಮನುಷ್ಯ ತನ್ನ ಮೂಡ್ನ ಮೇಲೆ ಪೂರ್ತಿ ಕಂಟ್ರೋಲ್ ಮಾಡ್ತಾನೆ. ಮತ್ತು ಅಲ್ಲಿ ತಿಳ್ಕೊಳ್ತೀವಿ, self thought, feelings, self thinking ತುಂಬ ಮುಖ್ಯವಾಗುತ್ತೆ. ನಮಗೆ ನಮ್ಮಲ್ಲಿ ನೋಡ್ಕೊಳ್ಳೋ, ನಾವು ಆಗೋಕ್ಕೆ ಬಯಸೋ ಆದರ್ಶ ವ್ಯಕ್ತಿ ನಿಜ ಜೀವನದಲ್ಲಿ ಅವತರಿಸೋದಕ್ಕೆ ಸಿದ್ಧವಾಗಿದ್ದಾನೆ. ಆದರೆ ಆ ರೀತಿ ಆಗೋಕ್ಕೆ ಬೇಕಾಗಿರೋ ಅವಶ್ಯವಾಗಿರೋ ಥಾಟ್ಸ್, ಫೀಲಿಂಗ್ಸ್ ಮತ್ತು ಆ್ಯಕ್ಷನ್ಸ್ ತಗೊಳ್ಳೋದಿಲ್ಲ ಅಂದಾಗ ಬಹುಶಃ ನೀವು ಆ ಐಡಿಯಲ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಸ್ವತಃ ನೀವು ನಿಮ್ಮ ಗೋಲನ್ನು ಅಚೀವ್ ಮಾಡ್ಕೊಳ್ಳೋ ವಿಶ್ವಾಸ ಇಟ್ಕೊಳ್ಳೋದ್ರಿಂದ ವಿಚಾರಗಳು ಬದಲಾಗುತ್ತೆ. ನೀವು ಬಯಸೋ ಗೋಲ್ ಆಲ್ರೆಡಿ ಯುವರ್ಸ್. ತಿಳ್ಕೊಳ್ರಿ, ಗೋಲ್ ಎಷ್ಟಾದರೂ ದೊಡ್ಡದಾಗಿರಲಿ, ಅನ್ರಿಯಲಿಸ್ಟಿಕ್ ಅನ್ನಿಸ್ತಾ ಇರಲಿ, ಆದರೆ ಇಮ್ಯಾಜಿನೇಷನ್ನಲ್ಲಿ ರಿಯಲ್ ಆಗಿದೆ ಮತ್ತು ನೀವು ರಿಯಲ್ ಮಾಡೇ ಮಾಡ್ತೀರಾ. ಸೆಲ್ಫ್ ಕಂಟ್ರೋಲ್ ಜನಗಳು ಇದೇ ರೀತಿ ಮಾಡ್ತಾರೆ. ತನ್ನನ್ನು ಮತ್ತು ಇನ್ನೊಬ್ಬರನ್ನ ಕೇವಲ ನೋಡೋ ಬದಲಿಗೆ, ಅಂದರೆ ಇನ್ನೊಬ್ಬರನ್ನ ಅವ್ರು ಇರೋ ಹಾಗೆ ನೋಡೋ ಬದಲು ಅವರನ್ನು ಹೇಗಿರಬೇಕು ಅಂತ ನೀವು ಬಯಸ್ತೀರೋ ಆ ಥರ ನೋಡೋದಾಗಿರುತ್ತೆ. ಏನೇನು ಗೋಲ್ಗಳನ್ನು ಪೂರ್ತಿ ಮಾಡ್ಕೊಳ್ಳೋದಕ್ಕೆ ಬೇಕೋ ಅದನ್ನೆಲ್ಲ ಕೇಳೋಕ್ಕೆ ಬಯಸ್ತಾರೆ, ಅದೇ ರೀತಿ ಕೇಳೋದಕ್ಕೆ ಫೋಕಸ್ ಮಾಡ್ತಾರೆ. ಆಗ ಕೇವಲ ಒಳ್ಳೆಯದು ನೋಡ್ತಾರೆ, ಕೇಳ್ತಾರೆ, ಯಾಕಂದರೆ ಸತ್ಯವನ್ನು ತಿಳ್ಕೊಂಡಿರ್ತಾರೆ. ಏನೊಂದು ಇಂಪಾಸಿಬಲ್ ಅಲ್ಲ. ಹೇಗೆಲ್ಲ ಇಮ್ಯಾಜಿನೇಷನಲ್ಲಿ ಪ್ರಪಂಚವನ್ನು ನೋಡ್ತಿರೋ ಅದೇ ನಿಜ ಕೂಡ ಅಲ್ಲ. ಬದಲಿಗೆ ಇಮ್ಯಾಜಿನೇಷನ್ ನಮ್ಮ ಲೈಫ್ಗೆ ಶೇಪ್ ಕೊಡುತ್ತೆ. ಇದೇ ಆ್ಯಕ್ಟಿವ್ ಮೈಂಡು ಈ ಜಗತ್ತಿನಲ್ಲಿ ಇರುತ್ತೆ. ಇದರಿಂದ ಇಮ್ಯಾಜಿನೇಷನ್ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಸಾಧ್ಯ. ಇಮ್ಯಾಜಿನೇಷನ್ ಆ ಫೀಲಿಂಗ್ ಆಗಿರುತ್ತೆ. ಇದರ ಸಹಾಯದಿಂದ ನಾನ್ ಎಕ್ಸಿಸ್ಟ್ ವಸ್ತುಗಳನ್ನು ನೋಡ್ಬೋದು. ಆ ಪವರ್ನ ಸಹಾಯದಿಂದ ನಮ್ಮ ವಿಷನರಿ ಜಗತ್ತನ್ನು ರಿಯಲ್ ಎಕ್ಸಿಸ್ಟ್ನಲ್ಲಿ ತರಬಹುದು. ಮನುಷ್ಯನ ಗ್ರೋತ್ನ ಪ್ರತಿಯೊಂದು ಹೆಜ್ಜೆನೂ ಮೊದಲು ಇಮ್ಯಾಜಿನೇಷನ್ನ ಹೆಜ್ಜೆಯಿಂದನೇ ಸ್ಟಾರ್ಟ್ ಆಗಿರುತ್ತೆ. ವಿಕ್ಟರ್ ಫ್ರಾಂಕಲ್ ಅವರು famous author, Man's Search for Meaning ಬರೆದಿದ್ದಾರೆ. ವಿಕ್ಟರ್ ಫ್ರಾಂಕಲ್ ಅವರು ಆಸ್ಟ್ರಿಯನ್ ಯಹೂದಿ ಮನೋವೈದ್ಯರಾಗಿದ್ದರು. ಅವರು ಹತ್ಯಾಕಾಂಡದಿಂದ ಬದುಕುಳಿದಿದ್ರು. ಅವರನ್ನು 3 ವರ್ಷಗಳ ಕಾಲ ನಾಜಿ ಕಾನ್ಸಂಟ್ರೇಷನ್ ಕ್ಯಾಂಪ್ಗಳಲ್ಲಿ ಬಂಧಿಸಲಾಗಿತ್ತು. ಅಲ್ಲಿ ಅವರು ಮಾನವ ಕ್ರೌರ್ಯ ಮತ್ತು ಅತ್ಯಂತ ಭಯಾನಕ ಕೃತ್ಯಗಳನ್ನು ನೋಡಿದ್ರು ಮತ್ತು ಅನುಭವಿಸಿದರು. ಅವ್ರಿಗೆ ಎಷ್ಟೆಷ್ಟು ಭಯಾನಕತೆಯನ್ನು ಅನುಭವಿಸಿದ್ರು. ಆದರೂ ಫ್ರಾಂಕ್ಲಿ ಅವರು ಯಾವತ್ತಿಗೂ ಭರವಸೆ ಬಿಡಲಿಲ್ಲ. ಅವರು ತನ್ನ ಇಮ್ಯಾಜಿನೇಷನ್ನಿಂದ ತನ್ನ ಬೆಟರ್ ರಿಯಾಲಿಟಿನ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರು.
ಅವ್ರು ತಾನು ಲೆಕ್ಚರ್ ಕೊಡ್ತಿರೋ ಹಾಗೆ, ಅದನ್ನು ಅನುಭವ ಎಕ್ಸ್ಪೀರಿಯನ್ಸ್ ಮಾಡ್ತಿರೋ ಹಾಗೆ ಬುಕ್ನಲ್ಲಿ ಬರಿತಾ ಬಂದರು. ಇಮ್ಯಾಜಿನ್ ಮಾಡ್ತಾಯಿದ್ರು. ತನ್ನನ್ನು ತನ್ನ ವೈಫು ಫ್ಯಾಮಿಲಿ ಜೊತೆ ರೀಯೂನಿಯನ್ ಮಾಡೋ ಥರ ಇಮ್ಯಾಜಿನ್ ಮಾಡ್ಕೊಂಡ್ರು. ಫ್ರ್ಯಾಂಕ್ಲಿ ಅವರ ಈ ಇಮ್ಯಾಜಿನೇಷನ್ನು ಹೋಲೋಕಾಸ್ಟ್ನಿಂದ ತಪ್ಪಿಸ್ಕೊಳ್ಳೋಕ್ಕೆ ಸಹಾಯ ಮಾಡ್ತು. ಅವ್ರು ಹೇಳ್ತಾರೆ, ನನ್ನ ಲೈಫ್ನಲ್ಲಿ ವಾರ್ನ ನಂತರ ಮೀನಿಂಗ್ ಮತ್ತು ಪರ್ಪಸ್ನ ಹುಡ್ಕೋಕೆ ಸಹಾಯ ಮಾಡ್ತು. ವಿಶ್ವ ಪ್ರಸಿದ್ಧ ಸೈಕಿಯಾಟ್ರಿಸ್ಟ್ ಮತ್ತು ಲೇಖಕರಾದರು. ಅವರ book Man Search for Meaning ಹತ್ಯಾಕಾಂಡ ಸಾಹಿತ್ಯದ ಶ್ರೇಷ್ಠ ಪುಸ್ತಕವಾಗಿದೆ. ಫ್ರ್ಯಾಂಕ್ಲಿ ಸ್ಟೋರಿ ಒಂದು ರಿಮೈಂಡರ್, ಇಮ್ಯಾಜಿನೇಷನ್ನ ಶಕ್ತಿ ನಮ್ಮನ್ನು ಪ್ರತಿಯೊಂದು ಕಷ್ಟಗಳಿಂದ, ತೊಂದರೆಗಳಿಂದ ಹೊರಗೆ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಬೇಕಾದರೆ ಪರಿಸ್ಥಿತಿ ಎಷ್ಟಾದರೂ ಡಾರ್ಕ್ ಆಗಿರಲಿ, ಇದರಿಂದ ನಮ್ಮ ಲೈಫ್ನಲ್ಲಿ ಮೀನಿಂಗ್ ಮತ್ತು ಪರ್ಪಸ್ ಹುಡ್ಕೋಕೆ ಹೆಲ್ಪ್ ಸಿಗುತ್ತೆ. ಕೇವಲ ಇಮ್ಯಾಜಿನೇಷನ್ನೇ ಇಂಟೆನ್ಷನ್ನ ಸಂಪೂರ್ಣ ಮಾಡ್ಕೊಳ್ಳೋದಕ್ಕೆ ಬಳಸ್ಕೋಬಹುದಾದ ವಿಧಾನ ಆಗಿರುತ್ತೆ. ಯಾಕಂದರೆ ಯಾವ ಮನುಷ್ಯ ಇಮ್ಯಾಜಿನೇಷನ್ನಲ್ಲಿ ತನ್ನ ಮನಸ್ಸಿನ ಇಚ್ಛೆಯನ್ನು, ಖುಷಿಯನ್ನು ಅನುಭವ ಮಾಡೋಕ್ಕೆ ಸಾಧ್ಯನೋ, ಅವನು ಪ್ರತಿಯೊಂದು ಮನಸ್ಸಿನ ಇಚ್ಛೆಗಳನ್ನು, ವಿಷಯನ, ವಸ್ತುಗಳ ವಿಚಾರ ಮಾಡೋಕ್ಕೆ ಸಾಧ್ಯನೋ, ಅನುಭವ ಮಾಡೋಕ್ಕೆ ಸಾಧ್ಯನೋ ಮತ್ತು ಪಡ್ಕೊಳ್ಳೋದಕ್ಕೂ ಸಾಧ್ಯವಾಗುತ್ತೆ. ಅವ್ರು ಗೊತ್ತು ಮಾಡ್ಕೊಳ್ತಾರೆ ಇಮ್ಯಾಜಿನೇಷನ್ನ ಸಹಾಯದಿಂದ ಅಲ್ಲಿ ತನಗೆ ತಾನು ಒಬ್ಬರೇ ಒಬ್ಬರಿಂದ ಪ್ರಾರಂಭ ಮಾಡಿ ಸಾವಿರಾರು ಜನಗಳ ಟೀಮನ್ನು ಕೂಡ ಮಾಡಿಬಿಡ್ತಾರೆ. ರಿಯಾಲಿಟಿನ ನೋಡಿದ ಮೇಲೆ ಇಮ್ಯಾಜಿನೇಷನ್ನ ಮೂಲಕ ನಾವುಗಳೆಲ್ಲ ನಮ್ಮ ಫ್ಯೂಚರ್ನ ನಮಗೆ ನಾವೇ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದೀವಿ. ಬೇಕಾದರೆ ಒಳ್ಳೆಯದಾಗಿರಲಿ, ಕೆಟ್ಟದಾಗಿರಲಿ, ಇಲ್ಲ ನಾರ್ಮಲ್ ಆಗಿರಲಿ, ಇಮ್ಯಾಜಿನೇಷನ್ನಲ್ಲಿ ಆಬ್ಜೆಕ್ಟಿವ್ ಪ್ರೆಸೆಂಟೇಷನ್ನ ಎಲ್ಲ ಪವರ್ ಇರುತ್ತೆ. ಖುಷಿಯಿಂದ ಹಿಡಿದು ದುಃಖದವರೆಗೂ, ಉತ್ತಮ ಬೆಟರ್ ಗುಡ್ ಲೈಫ್ ಸ್ಟೈಲ್ನಿಂದನೂ ಹಿಡಿದು ಭಯಾನಕ ಆಗಿರೋ ಸಾವಿನವರೆಗೂ ಇಮ್ಯಾಜಿನೇಷನಿಂದ ನಾವು ಏನಾಗಬೇಕೋ ಅದು ಆಗಬೇಕಂತ ಬಯಸ್ತೀವೋ ಅದು ಆಡ್ಕೊತೀವಿ. ಇದಕ್ಕೋಸ್ಕರನೇ ನಿಮಗೆ ನೀವು ಕಮಿಟ್ ಆಗಿಬಿಡ್ರಿ. ನೀವೇನು ಆಗಬೇಕು ಅನ್ನೋದನ್ನು ನೋಡೋಕ್ಕೆ ಬಯಸ್ತಾ ಇದ್ದೀರೋ ಅದೇ ಬೇಕು, ಏನು ಬೇಕೋ ಅದನ್ನೇ ಇಮ್ಯಾಜಿನ್ ಮಾಡ್ಕೊಳ್ರಿ. ಪ್ರೇಯರ್, ಪ್ರಾರ್ಥನೆ ಒಂದು ಪವರ್ಫುಲ್ ಟೂಲ್ ಆಗಿದೆ. ಅದು ನಮ್ಮನ್ನು ಚಾಲೆಂಜ್ನಿಂದ ಓವರ್ಕಮ್ ಮಾಡೋದಕ್ಕೆ, ಸವಾಲುಗಳನ್ನು ನಿವಾರಿಸಲು ಶಕ್ತಿಯನ್ನು ಕಂಡುಕೊಳ್ಳೋಕೆ ಮತ್ತು ನಮ್ಮದೇ ಆದ ರೀತಿಯಲ್ಲಿ ಬೆಳೆಯೋಕೆ ಸಹಾಯ ಮಾಡೋ ಶಕ್ತಿಶಾಲಿ ಸಾಧನ ಆಗಿರುತ್ತೆ. ಸರಿ, ಒಂದು ಮಾತು ಹೇಳ್ರಿ, ಏನು ನಿಮಗೆ ಯಾವಾಗಾದ್ರೂ ಪ್ರಾರ್ಥನೆಯ ಉತ್ತರ ಸಿಕ್ಕಿದೆಯಾ? ಮನುಷ್ಯ ಸೋಲೊಪ್ಕೊಳ್ಳಲ್ಲ. ಯಾವಾಗ ಪ್ರೇಯರ್ ಮಾಡ್ತಿರೋ ಅವ್ರು ನಂಬ್ತಾರೆ, ಏನಾದರೂ ಒಂದು ಒಳ್ಳೇದು ಆಗೇ ಆಗುತ್ತೆ ಅಂತ. ಇದಕ್ಕೋಸ್ಕರನೇ ಇದನ್ನು ಅರ್ಥ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆ ಸ್ವಲ್ಪ ಪ್ರೇಯರ್ನಿಂದ ಉತ್ತರ ಸಿಗುತ್ತೆ, ಸ್ವಲ್ಪ ಪ್ರೇಯರ್ನಿಂದ ಉತ್ತರ ಸಿಗೋದಿಲ್ಲ? ಯಾವಾಗ ಪ್ರೇಯರ್ ಮಾಡ್ತಿರೋ ಆಗ ಅದನ್ನು ನೀವು ಬಯಸೋದನ್ನು ಪಡ್ಕೊಳ್ಳೋದ್ರಲ್ಲಿ ವಿಶ್ವಾಸ ಮಾಡಿರಿ. ಈ ಥರ ಮಾಡೋದ್ರಿಂದ ನೀವು ಅದನ್ನು ಪಡ್ಕೊಂಡೇ ಪಡ್ಕೊಳ್ತೀರಾ. ನಿಮಗೆ ಪ್ರಶ್ನೆಗಳ ಉತ್ತರ ಎಲ್ಲಿವರೆಗೂ ಸಿಗಲ್ಲ ಅಂದರೆ, ಎಲ್ಲಿವರೆಗೂ ಆ ವಿಶ್ವಾಸ ಮಾಡೋದಿಲ್ವೋ ಅಲ್ಲಿವರೆಗೂ ಉತ್ತರ ಸಿಗೋದಿಲ್ಲ. ಉತ್ತರ ಕೊಡುತ್ತೆ ಸಂಪೂರ್ಣ ಪ್ರಪಂಚ ಸ್ವಲ್ಪ ರೂಲ್ಸು ಮತ್ತು ಪ್ರಿನ್ಸಿಪಲ್ನಿಂದ ಆಗಿದೆ. ಆದರೂ ತುಂಬ ಜನಗಳು ಪ್ರೇಯರ್ ಮತ್ತು ಆದರೂ ಆನ್ಸರ್ನ ಮಧ್ಯೆ ಯಾವುದೇ ರಿಲೇಷನ್ ನೋಡೋದಕ್ಕೆ ಆಗಲ್ಲ ಅವರಿಗೆ. ಅವ್ರಿಗೆ ಅನ್ನಿಸ್ತಾ ಇರುತ್ತೆ ಯೂನಿವರ್ಸ್ ನಮ್ಮ ಎಲ್ಲ ಪ್ರೇಯರ್ಸ್ಗೆ ಉತ್ತರ ಯಾವಾಗಲೂ ಕೊಡೋಕೆ ಸಾಧ್ಯ, ಆದರೆ ಮೈಂಡ್ ಈಗಲೂ ಅದನ್ನು ಒಪ್ಕೊಳ್ಳೋಕ್ಕೆ ತಯಾರಾಗಿರಲ್ಲ. ಯಾಕಂದರೆ ಯೂನಿವರ್ಸ್ ಈ ಜಗತ್ತಿಗೆ ಸ್ವಲ್ಪ ರೂಲ್ಸ್ ಮಾಡಿದೆ ಮತ್ತು ಪ್ರತಿಯೊಂದು ವಿಷಯಗಳು ಆ ರೂಲ್ಸ್ನ ಅನುಸಾರನೇ ಕೆಲಸ ಮಾಡುತ್ತೆ. ಇದಕ್ಕೋಸ್ಕರನೇ ಸತ್ಯವನ್ನು ಒಪ್ಕೋಬೇಕಾಗುತ್ತೆ. ಪ್ರೇಯರ್ ಮತ್ತು ಅದರ ಆನ್ಸರ್ನ ಮಧ್ಯೆ ಒಂದು ಕಾಸ್ ಆ್ಯಂಡ್ ಎಫೆಕ್ಟ್ ರೂಲ್ ಕೆಲಸ ಮಾಡ್ತಾ ಇರುತ್ತೆ. ನೀವು ಏನು ಬಯಸ್ತೀರೋ ಅದ್ರ ಕಡೆ ಮನಸ್ಸಿನ ಮೋಹವೇ ಪ್ರಾರ್ಥನೆ. ಗ್ರೋತ್ನ ಮೊದಲನ ವರ್ಡ್ ಯಾವಾಗಲೂ ಅವೇರ್ನೆಸ್ ಆಗಿರುತ್ತೆ. ಇದಕ್ಕೋಸ್ಕರನೇ ನೀವೇನು ಬಯಸ್ತೀರೋ ಅದ್ರ ಕಡೆ ಮನಸ್ಸನ್ನ ಯಾವಾಗಲೂ ಮೇಲೆದ್ದೊಳೋದಕ್ಕೆ ಫೀಲ್ ಮಾಡಿರಿ. ಏನಾದರೂ ನಿಮ್ಮ ಪ್ರೇಯರ್ನ ಉತ್ತರ ಸಿಕ್ಕಿಲ್ಲ ಅಂದಾಗ ನಿಮಗೆ ಅನ್ನಿಸ್ತಾ ಇರುತ್ತೆ. ಹೇಗೆ ಅನ್ನಿಸ್ತಾ ಇರುತ್ತೆ?
ಈ ಫೀಲಿಂಗ್ಸ್ನ ಮೇಲೆ ಎಲ್ಲಿವರೆಗೂ ಫೋಕಸ್ ಮಾಡಲ್ವೋ ಅಲ್ಲಿವರೆಗೂ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಪ್ರೇಯರ್ನ ಉತ್ತರ ಸಿಕ್ಕಿದ ಮೇಲೆ ನೀವು ಒಳ್ಳೆಯ ಫೀಲ್ ಮಾಡ್ಕೊಳ್ಳೋದ್ರಲ್ಲಿ ಇರ್ತೀರಾ. ಮೆಡಿಟೇಷನ್ನು ಯಾವುದೋ ಜಾಗಕ್ಕೆ ತಲುಪಿಸೋ ಬಗ್ಗೆ ಆಗಿರಲ್ಲ, ಇಲ್ಲೇ ಇದ್ರ ಮೇಲೆ ಇರೋದ್ರ ಬಗ್ಗೆ ಆಗಿರುತ್ತೆ. ಪವರ್ ಆಫ್ ನಾವು ಆ ಥರ ಹೇಳ್ತಾರೆ. ತುಂಬ ಜನಗಳು ನನಗೆ ಹೇಳ್ತಿರ್ತಾರೆ ಅವರು ಮೆಡಿಟೇಷನ್ ಮಾಡೋಕ್ಕೆ ಸಾಧ್ಯವಾಗಲ್ಲ ಅಂತ. ಆದರೆ ಸ್ವಲ್ಪ ಸಮಯ ಟ್ರೈ ಮಾಡಿದ್ಮೇಲೆ ಪಿಯಾನೋನೇ ಪ್ಲೇ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಮೆಡಿಟೇಷನ್ ಕೂಡ ಒಂದು ರೀತಿಯ ಆರ್ಟ್ ಥರನೇ. ಯಾವುದರಲ್ಲಾದರೂ ಒಳ್ಳೆ ರಿಸಲ್ಟ್ನ ಪಡ್ಕೋಬೇಕಂದ್ರೆ ಪ್ರಾಕ್ಟೀಸ್ನ ಅವಶ್ಯಕತೆ ತುಂಬ ಇರುತ್ತೆ. ಎಕ್ಸಾಂಪಲ್ಲು, ಪಿಯಾನೋ ಪ್ಲೇ ಮಾಡೋರ್ಗೆ ಅನ್ನಿಸ್ತಾ ಇರುತ್ತೆ, ಅವ್ರು ಏನಾದರೂ ಪ್ರಾಕ್ಟೀಸ್ನ ಮಿಸ್ ಮಾಡಿಬಿಟ್ರೆ ಶೋನಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಮಾಡೋದು ಕಷ್ಟವಾಗ್ಬಿಡುತ್ತೆ. ಅವ್ರು ಏನಾದರೂ ಒಂದು ತಿಂಗಳು ಪ್ರಾಕ್ಟೀಸ್ ಮಾಡೋಕ್ಕಾಗಿಲ್ಲ ಅಂದರೆ ಅವರ ಜೂನಿಯರ್ ಕೂಡ ಮುಂದೆ ಹೋಗೋ ಸಂಭವ ಆಗ್ಬಿಡುತ್ತೆ. ಇದೇ ರೀತಿ ಮೆಡಿಟೇಷನ್ ಬಗ್ಗೆನೂ ನಿಜ. ನೀವೇನಾದರೂ ಡೈಲಿ ಹ್ಯಾಬಿಟ್ಸು ಖುಷಿಯಿಂದ ಪ್ರಾಕ್ಟೀಸ್ ಮಾಡ್ತಿದ್ರೆ ಇದು ಒಳ್ಳೆಯ ಆರ್ಟ್ನ ಥರ ಡೆವಲಪ್ ಆಗಿಬಿಡುತ್ತೆ. ಡಿಕ್ಷನರಿ ಮೆಡಿಟೇಷನ್ನ ಫೋಕಸ್ನ ಥರ ಡಿಫೈನ್ ಮಾಡುತ್ತೆ. ಮೆಡಿಟೇಷನ್ನ ಮೀನಿಂಗ್ಫುಲ್ ವಿಧಾನ ಒಂದು ಕಂಟ್ರೋಲ್ಡ್ ಇಮ್ಯಾಜಿನೇಷನ್ ಆಗಿರುತ್ತೆ. ಇದಕ್ಕಾಗಿಯೇ ಒಂದು ಸ್ಪೆಸಿಫಿಕ್ ಥಾಟ್ಸ್ನ ಮೇಲೆ ಎಲ್ಲಿವರೆಗೂ ಫೋಕಸ್ ಮಾಡಲ್ವೋ ಅಲ್ಲಿವರೆಗೂ ಮನಸ್ಸನ್ನು ಪೂರ್ತಿಯಾಗಿ ಕೇಂದ್ರೀಕೃತ ಮಾಡಿಬಿಡ್ಬೇಕು. ನಿಮ್ಮ ಗಮನವು ವಿಚಲಿತ ಆಗ್ತಾ ಇದ್ದರೆ ಕಾನ್ಷಿಯಸ್ನಿಂದ ಇನ್ನೊಂದು ಅನ್ನೆಸೆಸರಿ ಥಾಟ್ಸನ್ನು ಹೊರಗೆ ಹಾಕೋದೆಲ್ಲ ಮಾಡ್ತಾ ಇರಬೇಡ್ರಿ. ಏನಾದರೂ ನಿಮ್ಮ ಗಮನ ಚಂಚಲ ಆಗ್ತಿದ್ರೆ ಆ ಥಾಟ್ಸ್ನ ಮೇಲೆ ಮತ್ತೆ ಮತ್ತೆ ಬನ್ನಿ, ಪದೇ ಪದೇ ಮಾಡಿರಿ. ಮೆಡಿಟೇಷನ್ನಲ್ಲಿ ಪ್ರೇಯರ್ನ ಥರ ಸೈಲೆನ್ಸ್ ತುಂಬ ಅವಶ್ಯಕ, ಮುಖ್ಯವಾಗುತ್ತೆ. ಮೆಡಿಟೇಷನ್ನ ಟೈಮ್ನಲ್ಲಿ ಸೈಲೆನ್ಸ್ನ ಮೇಂಟೈನ್ ಮಾಡಿರಿ, ಯಾಕಂದರೆ ಇದೇ ಎಲ್ಲದಕ್ಕಿಂತ ದೊಡ್ಡ ಸೀಕ್ರೆಟ್ ಮುಚ್ಚಿಟ್ಕೊಂಡಿದೆ. ಮೆಡಿಟೇಷನ್ನ ಟೈಮ್ನಲ್ಲಿ ನಾವು ಸಬ್ಕಾನ್ಷಿಯಸ್ ಮೈಂಡ್ಗೆ ಎಂಟ್ರಿ ಆಗ್ತೀವಿ. ಇದಕ್ಕೋಸ್ಕರನೇ ನೀವು ಮೆಡಿಟೇಷನ್ ಮಾಡುವಾಗ ಯೂನಿವರ್ಸ್ನ ಹತ್ರ ಎಲ್ಲನೂ ಕೇಳ್ರಿ, ನಿಮಗೆ ಬೇಕಾಗಿರೋದೆಲ್ಲನೂ ಕೇಳ್ರಿ. ನೀವು ಬಯಸ್ತಾ ಇದ್ದೀರಾ ಅಂದರೆ ಸಾಕು, ಅದು ಕೊಡುತ್ತೆ. ಮೆಡಿಟೇಷನ್ ಒಂದು ಟೂಲ್ನ ಥರ ಹೊರಗಿನ ಜಗತ್ತಿನ ಎಫೆಕ್ಟನ್ನು ಕಡಿಮೆ ಮಾಡುತ್ತೆ, ಮನಸ್ಸಿನ ಇಂಟರ್ನಲ್ ಪಾಸಿಟಿವ್ ಥಾಟ್ಸ್ನ ಫೋಕಸ್ ಹೆಚ್ಚಿಸುತ್ತೆ. ಮೆಡಿಟೇಷನ್ನಲ್ಲಿ ಮೈಂಡ್ ರೈಸ್ ಕಂಡೀಷನಲ್ ಬರೋದಕ್ಕೆ ಶುರುವಾಗುತ್ತೆ. ಲಾ ಆಫ್ ಅಸಂಪ್ಷನ್ ಹೇಳುತ್ತೆ, ಏನೆಲ್ಲ ನೀವು ನಿಜ ಅಂತ ನಂಬುತ್ತೀರೋ, ಸ್ವೀಕಾರ ಮಾಡ್ತೀರೋ, ಅಂದರೆ ಭ್ರಮೆ ಅಂತಾರಲ್ಲ, ಆ ಥರ ಅದನ್ನು ಒಪ್ಕೊಂಡು ಭಾವಿಸ್ತೀರೋ ಅದು ನಿಮ್ಮ ರಿಯಾಲಿಟಿ ಆಗಿಬಿಡುತ್ತೆ. ಲೇಖಕರು ಹೇಳ್ತಾರೆ, ಎರಡು ಪ್ರಮುಖ ಯೂನಿವರ್ಸಿಟಿಗಳಲ್ಲಿ ರೀಸೆಂಟ್ಲಿ ರಿಸರ್ಚ್ನ ಪ್ರಕಾರ ಅಸಂಪ್ಷನ್ ಭಾವನೆಗಳ ಮೇಲೆ ನಡೆಸಿರೋ ಪ್ರಯೋಗ ಹೇಳುತ್ತೆ, ಸತ್ಯ ಯಾವಾಗ ಯಾವುದಾದ್ರೂ ವಸ್ತುನ ನೀವು ನೋಡ್ತೀರೋ ಅದು ಏನು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರೋದಿಲ್ಲ, ಬದಲಿಗೆ ನೀವು ಅದರಲ್ಲಿ ಏನನ್ನ ನೋಡೋದಕ್ಕೆ ಬಯಸ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದರ ಬಗ್ಗೆ ನಿಮ್ಮ ಐಡಿಯಾಸ್ಗಳೇನು, ಯಾವುದರಿಂದ ನೀವು ಫಿಸಿಕಲ್ ವರ್ಲ್ಡ್ನಲ್ಲಿ ನಿಜ ಅಂತ ಒಪ್ಕೊಳ್ತೀರಾ, ಅದೇ ರಿಯಾಲಿಟಿಯಲ್ಲಿ ಒಂದು ರೆಸಿಪ್ಟಿವ್ ವರ್ಲ್ಡನ್ನು ಕ್ರಿಯೇಟ್ ಆಗಿರುತ್ತೆ. ಯಾವುದಾದ್ರೂ ವಸ್ತುವಿನ ಜೊತೆ ನಿಮ್ಮ ಸ್ಪೆಷಲ್ ರಿಲೇಷನ್ನು ಆ ವಸ್ತುವಿನ ರಿಲೇಷನ್ನಲ್ಲಿ ನಿಮ್ಮನ್ನು ಫೀಲಿಂಗ್ಲೆಸ್ ಮಾಡುತ್ತೆ. ತುಂಬ ಜನಗಳು ಹೊರಗಿನ ರಿಯಾಲಿಟಿಯಲ್ಲೇ ವಿಶ್ವಾಸ ಮಾಡ್ತಾರೆ, ಯಾಕಂದರೆ ಅವ್ರು ಈ ಸೀಕ್ರೆಟನ್ನು ತಿಳ್ಕೊಂಡಿರಲ್ಲ. ಔಟರ್ ವರ್ಲ್ಡ್ ಅಂದರೆ ಯೂನಿವರ್ಸ್ ಮತ್ತು ನಿಮ್ಮ ಇನ್ನರ್ ಪವರ್ನದ್ದೇ ರಿಸಲ್ಟ್ ಆಗಿರುತ್ತೆ. ಇದಕ್ಕೋಸ್ಕರನೇ ಮೈಂಡ್ ಮತ್ತು ಅದರ ಎಫೆಕ್ಟನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ, ಮತ್ತು ಕೇವಲ ನಮಗೆ ಆ ಕಂಡೀಷನ್ ಮೇಲೆ ಫೋಕಸ್ ಮಾಡಬೇಕಾಗುತ್ತೆ. ಅಲ್ಲಿ ನಾವು ಡಿಸೈರಬಲ್ ಸೆನ್ಸನ್ನು ನೋಡಬೇಕಾಗುತ್ತೆ. ಯಾವಾಗ ನಮ್ಮ ಡಿಸೈರ್ಸು ರಿಯಾಲಿಟಿ ಹತ್ರ ಮುಂದಾಗ್ತಾ ಹೋಗುತ್ತೋ ಆಗ ಅದನ್ನು ಪಡ್ಕೊಳ್ಳೋದಕ್ಕೋಸ್ಕರ ಥಾಟ್ಸ್ ನ್ಯಾಚುರಲಿ ಪ್ರೊಡ್ಯೂಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ನಮ್ಮ ಲೈಫ್ನಲ್ಲಿ ಮನಸ್ಸು ಬಯಸೋ ಕಂಡೀಷನನ್ನು ನಿಜ ಮಾಡ್ಕೊಳ್ಳೋ ಅವಕಾಶ ಸಿಕ್ಬಿಡುತ್ತೆ. ಇದಕ್ಕೋಸ್ಕರನೇ ನಮ್ಮ ಮೆಡಿಟೇಷನ್ನ ಮೂಲಕ ಕಂಟ್ರೋಲ್ ಮಾಡೋಕ್ಕೆ ಮತ್ತು ಮನಸ್ಸು ಬಯಸೋ ಕಂಡೀಷನ್ನ ನಮ್ಮ ಮೇಲೆ ಫೋಕಸ್ ಮಾಡೋದಕ್ಕೋಸ್ಕರ ನಿಮ್ಮ ಕೆಪಾಸಿಟಿಯ ಅನುಸಾರ ಬೆಸ್ಟ್ ಪ್ರಾಕ್ಟೀಸ್ನ ಹುಡುಕಿ ಆರಿಸ್ಕೋಬೇಕಾಗುತ್ತೆ. ಲೇಖಕರು ಹೇಳ್ತಾರೆ, ನಿಮ್ಮನ್ನು ನೀವು ಎಲ್ಲದಕ್ಕಿಂತ ಒಳ್ಳೆಯ ಕಂಡೀಷನಲ್ಲಿ ಪಡ್ಕೊಳ್ಳೋದೇ ಮೆಡಿಟೇಷನ್ನ ಕಂಡೀಷನಲ್ಲಿದ್ದಾಗ. ಯಾಕಂದರೆ ಈ ಒಂದು ಎಂಥ ಕಂಡೀಷನ್ ಅಂದರೆ ಇದರಲ್ಲಿ ನ್ಯಾಚುರಲಿ ನಮ್ಮ ಇಮ್ಯಾಜಿನೇಷನ್ನ ಕಂಟ್ರೋಲ್ ಮಾಡ್ಕೊಳ್ತೀವಿ ಮತ್ತು ಮೆಂಟಲಿ ಡಿಸೈರ್ನ ಮೇಲೆ ಫೋಕಸ್ ಮಾಡೋದ್ರಲ್ಲಿ ಕೇಪಬಲ್ ಆಗ್ತೀವಿ. ಇದರಿಂದನೇ ಈಗ ನಿಮ್ಮ ಹೈಯೆಸ್ಟ್ ಐಡಿಯಾಸನ್ನು ಡಿಫೈನ್ ಮಾಡಿ ಮತ್ತು ನಿಮ್ಮ ಧ್ಯಾನ ಆ ಐಡಿಯಾಸ್ ಮೇಲೇ ಎಲ್ಲಿವರೆಗೂ ಫೋಕಸ್ ಮಾಡಿ ಇಟ್ಕೊಳ್ಳೋಕ್ಕಾಗುತ್ತೋ ಅಷ್ಟು ಮಾಡಿರಿ. ಯಾಕಂದರೆ ಅಲ್ಲಿವರೆಗೂ ನೀವು ಇದ್ರ ಜೊತೆ ನಿಮ್ಮನ್ನು ಗುರುತಿಸ್ಕೊಳ್ದಲೇ ಇದ್ದಾಗ ಅದರ ಅಸ್ತಿತ್ವ ಭಾವರಹಿತವಾಗ್ಬಿಡುತ್ತೆ. ಆ ವಸ್ತು ನಿಮ್ಮದಾಗಿರೋ, ನೀವು ಅದರದ್ದಾಗಿರೋ ಫೀಲಿಂಗ್ಸನ್ನು ಒಪ್ಕೊಳ್ರಿ. ಇದನ್ನು ಶಾಮಿಲ್ ಮಾಡಿಕೊಂಡು ನಿಮ್ಮ ಫೀಲಿಂಗ್ಸನ್ನು ಒಪ್ಕೊಳ್ಳೋದು ಮತ್ತು ಅದರದ್ದೇ ಆಗಿರೋದೇ ಮೊದಲನೇ ಗುರುತಿಸ್ಕೊಳ್ಳೋದಾಗಿರುತ್ತೆ, ಕಂಡೀಷನ್ ಆಗಿರುತ್ತೆ, ಅಸ್ತಿತ್ವ ಆಗಿರುತ್ತೆ. ಅದಕ್ಕಾಗಿಯೇ ನಿಮಗೆ ಏನಾಗಬೇಕಂತಿದ್ರೋ ಆ ಡಿಸೈರ್ನ ಮಾಡಿರಿ. ಆ ವ್ಯಕ್ತಿ ನೀವು ಆಗೋಕ್ಕೆ ಸಾಧ್ಯ. ಅವಶ್ಯಕವಾಗಿರೋದು ಜಸ್ಟ್ ಬಿಲೀವ್, ವಿಶ್ವಾಸ ಮಾಡೋದಷ್ಟೇ. ಏನು ವಿಶ್ವಾಸ ಮಾಡ್ತಿರೋ ಅದು ಎಲ್ಲನೂ ಪಾಸಿಬಲ್ ಆಗಿರುತ್ತೆ. ಯಾಕಂದರೆ ವಿಶ್ವಾಸ ಆ ವಸ್ತು ಮತ್ತು ನಂಬಿಕೆಗಳ ಶಕ್ತಿಯಾಗಿರುತ್ತೆ. ನಂಬಿಕೆ ಇರೋರಿಗೆ ಎಲ್ಲನೂ ಸಾಧ್ಯ. ನಂಬಿಕೆ ಅಂದರೆ ಏನನ್ನು ಕಾಣ್ದಲೇ ಇರೋ ವಿಷಯಗಳಲ್ಲಿ ನಂಬಿಕೆ ಇಡೋದಾಗಿರುತ್ತೆ. ಇದೇ ಇದ್ರ ಸಾರ ಆಗಿರುತ್ತೆ. ಫೀಲಿಂಗ್ಸ್ ಸಕ್ಸಸ್ಫುಲ್ ಪ್ರೇಯರ್ನ ಸೀಕ್ರೆಟ್ ಆಗಿರುತ್ತೆ. ಯಾಕಂದರೆ ಪ್ರೇಯರ್ನಲ್ಲಿ ನಮಗೆ ನಾವು ಉತ್ತರ ಕೊಟ್ಟಿರೋ ಪ್ರಾರ್ಥನೆಯ ಪರಿಸ್ಥಿತಿಯಲ್ಲಿ ನಮ್ಮನ್ನು ಕಂಡುಕೊಳ್ತೀವಿ, ಆ ಸಿಚುವೇಷನ್ನಲ್ಲಿ ಅನುಭವ ಮಾಡ್ತೀವಿ ಮತ್ತು ಅದೇ ವಿಶ್ವಾಸದ ಮೇಲೆ ಕೆಲಸ ಮಾಡ್ತೀವಿ. ಕ್ರಿಯೇಟಿವ್ ಇಮ್ಯಾಜಿನೇಷನ್ನ ಎಲ್ಲ ವಿಧಾನಗಳಲ್ಲಿ ಫೀಲಿಂಗ್ ಎಲಿಮೆಂಟ್ಸ್ ಇನ್ಕ್ಲೂಡ್ ಆಗಿರುತ್ತೆ. ಎಲ್ಲ ರೀತಿಯ ಕಲ್ಪನೆಗಳು ಭಾವನೆಯ ಅಂಶಗಳನ್ನು ಒಳಗೊಂಡಿರುತ್ತೆ. ಎಲ್ಲಾನು ಭಾವನಾತ್ಮಕ ರೀತಿಯಲ್ಲಿ ಕ್ರಿಯೇಟಿವ್ ಇಮ್ಯಾಜಿನೇಷನ್ಗೆ ಎಫೆಕ್ಟಿವ್ ಮಾಡುತ್ತೆ. ಫೀಲಿಂಗ್ಲೆಸ್ ಮತ್ತು ಇಮ್ಯಾಜಿನೇಷನ್ ಒಂದು ಸೆನ್ಸ್ ಆಗಿರುತ್ತೆ. ಬಹಳ ದೂರದಲ್ಲಿರೋ ವಸ್ತುಗಳನ್ನು ಫೀಲ್ ಮಾಡ್ಕೋಬಹುದು. ಮನುಷ್ಯನ ಪ್ರತಿಯೊಂದು ಬೆಟರ್ ಫೀಲಿಂಗ್. ಇದಕ್ಕಾಗಿಯೇ ಸುಂದರವಾದ ಪ್ರಪಂಚದ ಯಾವುದೋ ದ್ವಾರದ ಇನೋವೇಷನ್ನ ಉತ್ತಮ ಫೀಲಿಂಗ್ಸು ಒಂದಲ್ಲ ಒಂದು ದ್ವಾರದಲ್ಲಿ ಹೊಸತನ ಇದ್ದೇ ಇರುತ್ತೆ. ಆದ್ದರಿಂದ ನಾವು ಜನರಿಗೆ ಅವರ ಹೊಸ ಜೀವನ ಶೈಲಿಯ ಬಗ್ಗೆ ಎತ್ತರದಿಂದ ನಿರ್ಣಯ ಮಾಡೋದಿಲ್ಲ, ಬದಲಿಗೆ ಅವರ ಕಲ್ಪನೆಗಳ ಎತ್ತರದಿಂದ ನಿರ್ಣಯಿಸ್ತೀವಿ. ಅಂದರೆ ಇಮ್ಯಾಜಿನೇಷನ್ ಮತ್ತು ಫೀಲಿಂಗ್ಸ್ನ ಬ್ಯೂಟಿಯಿಂದ ನಿರ್ಣಯಿಸ್ರಿ. ಈ ವಿಡಿಯೋದಲ್ಲಿ ಇಮ್ಯಾಜಿನೇಷನ್ ಅಫರ್ಮೇಷನ್ನ ಬಗ್ಗೆ ತಿಳ್ಕೊಂಡ್ರಿ, ಅದ್ರ ಉಪಯೋಗ ಮಾಡಿ ನೀವು ನಿಮ್ಮ ಲೈಫ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೋದು ಮತ್ತು ನಿಮ್ಮ ಈಗಿನ ಲೈಫನ್ನು ಡಿಸೈರಬಲ್ ಲೈಫ್ ಥರ ಟ್ರಾನ್ಸ್ಫರ್ ಮಾಡ್ಕೋಬೋದು. ಹೇಗಂದರೆ ನೀವು ತುಂಬ ಕಂಟೆಂಟ್ ಲೆಸನ್ನ ತಿಳ್ಕೊಂಡಿದ್ದೀರಾ, ಈಗ ಅವುಗಳನ್ನು ನಿಮ್ಮ ಲೈಫ್ನಲ್ಲಿ ಅಪ್ಲೈ ಮಾಡೋಕ್ಕೆ ಶುರು ಮಾಡಿರಿ ಮತ್ತು ನಿಮ್ಮ ಇಂಟರ್ನಲ್ ಮತ್ತು ಔಟರ್ನಲ್ ಜಗತ್ತನ್ನು ಡಿಸೈರಬಲ್ ಟಾರ್ಗೆಟ್ನ ಪಡ್ಕೊಳ್ರಿ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿರಿ. Thank you. Think about it.